ಇನ್ನು ಚಿಕ್ಕಬಳ್ಳಾಪುರಕ್ಕೆ ಅಭ್ಯರ್ಥಿ ಯಾರು? ಎಲ್ಲೋ ಒಂದು ಕಡೆಗೆ ವಿಶ್ವನಾಥ್ ದೊಡ್ಡ ಪ್ರಯತ್ನ ಮಾಡ್ತಾ ಇದ್ದಾರೆ, ಕಾರ್ ರ್ಯಾಲಿ ಮಾಡಿಸ್ತಾ ಇದ್ದಾರೆ, ಜೊತೆಗೆ ಏನಾದರೂ ಬೈಕ್ ರ್ಯಾಲಿಗಳಾಗಿದೆ. ದೊಡ್ಡ ಮಟ್ಟದಲ್ಲಿ ಈಗಾಗಲೇ ಅವರು ಪ್ರಯತ್ನವನ್ನು ಶುರು ಮಾಡಿದ್ದಾರೆ, ಒಂದು ಲೆಕ್ಕದಲ್ಲಿ ಪ್ರಚಾರವನ್ನೇ ಶುರು ಮಾಡಿದ್ದಾರೆ. ಆದರೆ ಸುಧಾಕರ್ ಅವರ ಪ್ರಯತ್ನ ಕೂಡ ಇಲ್ಲಿಗೆ ನಿಂತಿಲ್ಲ. ಸುಧಾಕರ್ ಬೊಮ್ಮಾಯಿಯವರ ಮುಖಾಂತರ ತಮ್ಮ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಹೇಗಾದರೂ ಮಾಡಿ ಟಿಕೆಟನ್ನು ಪಡಿಲೇಬೇಕು ಅಂತ ಹರಸಾಹಸ ಮಾಡ್ತಾ ಇದ್ದಾರೆ ಸುಧಾಕರ್. ಬೊಮ್ಮಾಯಿಯವರ ಮುಖಾಂತರ ಅವರು ಟಿಕೆಟ್ಗೆ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಏರ್ಪೋರ್ಟ್ ತನಕ ಬಂದು ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಚರ್ಚೆ ಮಾಡಿ ಅಂತ ಕೂಡ ಹೇಳೋಗಿದ್ದಾರೆ ಅಂತ ಬೊಮ್ಮಾಯಿ ಅವ್ರನ್ನ ಬಂದು ಏರ್ಪೋರ್ಟ್ ತನಕ ಬಂದು ದೆಹಲಿಗೆ ಬೀಳ್ಕೊಟ್ಟು ಸುಧಾಕರ್ ಚರ್ಚೆ ಮಾಡಿದ್ದಾರೆ. ಇನ್ನು ಕಾಂಗ್ರೆಸ್ನಲ್ಲಿ ಮಂತ್ರಿಗಳು ಸ್ಪರ್ಧೆ ಮಾಡಬೇಕು ಅನ್ನೋದ್ರ ಬಗ್ಗೆ, ಆದರೆ ಯಾವ ಮಂತ್ರಿಗಳು ಕೂಡ ಒಲವು ನಿಲುವನ್ನು ವ್ಯಕ್ತಪಡಿಸ್ತಾ ಇಲ್ಲ. ಅವ್ರಿಗೆ ಗೊತ್ತಿದೆ ಏನಾದರೂ ಎಡವಟ್ಟಾದರೆ ನಮ್ಮ ಕುತ್ತಿಗೆಗೆ ಬರುತ್ತೆ ಅನ್ನುವಂಥದ್ದು ತುಂಬ ಚೆನ್ನಾಗಿ ಗೊತ್ತಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ನಾಯಕರು ಏನೇನು ಮಾತಾಡಿದ್ದಾರೆ ತೋರಿಸ್ತೀವಿ.